ಒಂದು ಎರಡೂವರೆ ಗಂಟೆಯಲ್ಲಿ ಪೊಲೀಸರಿಗೆ ಪ್ರತಾಪ್ ಕುಮಾರ್ ಕೆ ಜಿ ಅವರು ಪಾಯ್ಸನ್ ತಗೊಂಡಿದ್ದಾರೆ, ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕಡೆ ಹೋಗ್ತಾ ಇದ್ದಾರೆ, ಅದನ್ನು ನೋಡ್ಬೇಕಂತ ಹೇಳಿ ಮಾಹಿತಿ ಬಂದಾಗ ನಮ್ಮವ್ರು ಹೋಗಿ ಪರಿಶೀಲಿಸಿದ್ದಾರೆ. ಸೊ ಪರಿಶೀಲಿಸಿದಾಗ ಅದು ಕೋಮಾರ್ನಹಳ್ಳಿ ಮತ್ತು ಅರಕೆರೆ ನಡುವೆ ಒಂದು ರೋಡಲ್ಲಿ ಒಂದು ವೆಹಿಕಲ್ ಇದೆ. ಆ ವೆಹಿಕಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಈ ಪ್ರತಾಪ್ ಕುಮಾರ್ ಅವರು ವಿಷವನ್ನ ಕುಡಿದಿರೋದು ಕಂಡು ಬರ್ತದೆ. ಇಮಿಡಿಯೇಟ್ ಆಗಲಿ ಅವ್ರ ಬ್ರದರು ಕೂಡ ಬಂದಿದ್ರು, ನಮ್ಮವರೆಲ್ಲ ಶಿಫ್ಟ್ ಮಾಡಿದ್ದಾರೆ ಹೊನ್ನಾಳಿ ತಾಲೂಕಾ ಹಾಸ್ಪಿಟಲ್ಗೆ. ಅಲ್ಲಿ ಹೋದಾಗ ಡಾಕ್ಟ್ರು ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳ್ಬಿಟ್ಟು ಫರ್ದರ್ ಶಿವಮೊಗ್ಗಗೆ ಶಿಫ್ಟ್ ಮಾಡ್ತಾರೆ. ಶಿವಮೊಗ್ಗದಲ್ಲಿ ಡಾಕ್ಟರ್ ಪರಿಶೀಲನೆ ಮಾಡಿ ಅವರು ಸತ್ತಿರೋದಾಗಿ ಘೋಷಣೆ ಮಾಡಿರ್ತಾರೆ.
ಅವ್ರ ನೇಟಿವ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು ಅಂತ ಏನೋ?
ಅವ್ರದ್ದು ನೇಟಿವ್ ಬಸವಾಪಟ್ಟಣ ಕತ್ತಲ್ಗೆರೆ ಹೇಳ್ತಾರೆ. ಅವರು ಆ ಕಡೆ ಶಿವಮೊಗ್ಗ ಸೈಡಿಂದ ಬರ್ತಾ ಇದ್ರು ಅಂತ ಹೇಳಿದ್ರು ಹೊನ್ನಾಳಿ ಕಡೆ. ಫರ್ದರ್ ಈಗ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಏನ್ ಕಂಪ್ಲೇಂಟ್ ಕೊಡ್ತಾರೆ, ಏನೇನಾಗಿದೆ, ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ಬೇಕಾಗ್ತದೆ. ಮೇಲ್ನೋಟಕ್ಕೆ ಇದು ಒಂದು ಪರ್ಸನಲ್ ರೀಸನ್ಸ್ ಇಂದ ಈ ತರ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ ಇದುವರೆಗೆ.
ಈಗ ಕ್ರಿಮೇಷನ್
ಮೇಡಮ್, ಮಾಹಿತಿ ಕೊಟ್ಟರೆ ಅವರು ಕಾರ್ನಲ್ಲಿ ವಿಷ ತಗೊಂಡಿರಂತ ಮಾಹಿತಿ ಕೊಟ್ಟವರು ಸಂಬಂಧಿಕರೇ ಕೊಟ್ಟರು.
ಹ್ಮ್ ಹ್ಮ್ ಅವ್ರ ಸಂಬಂಧಿಕರು. ಹಾ ಹಾ ಹೌದು.
ಇಲ್ಲಿ ಶಿವಮೊಗ್ಗದಿಂದ ಹೊನ್ನಾಳಿಗೆ ಬರ್ತಿದ್ದಾರೆ ಮೇಡಮ್, ಬಸವಪಟ್ಟಣ ಹೋಗ್ತಿದ್ದಾರೆ.
ಕ್ರಿಮೇಷನ್ ಎಲ್ಲಿ ಮಾಡ್ತಾರೆ ಏನು?
ಏನು ಬ್ಯಾಕ್ಗ್ರೌಂಡ್ ಏನು ಮೇಡಮ್ ಹುಡುಗ?
ಬ್ಯಾಕ್ಗ್ರೌಂಡ್ ಅಂದ್ರೆ
ನಿಮ್ದು ಏನು ಏನು ಮಾಡ್ತಿದ್ದ ಹುಡುಗ ಏನು?
ಇವರ ಹಾ ಅವರು ವ್ಯವಸಾಯ ಮತ್ ಮನೇಲಿದ್ದೆ ಎಲ್ಲ ಕಡೆ ನೋಡ್ಕೊಂಡಿದ್ರು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಹ್ಮ್
ಬಿ ಸಿ ಪಾಟೀಲ್ ಅಳಿಯ ಮೇಡಮ್?
ಹಾ, ಮೊದಲನೇ ಮಗಳು ಅಲ್ಲಿ ಅವರು.
ಹಾಂ.
ಹ್ಮ್
ಈಗ ಕ್ರಿಮೇಷನ್ ಎಲ್ಲಿ ಮಾಡ್ತಾರೆ ಅಂತ ಏನು?
ಕ್ರಿಮೇಷನ್ ಸದ್ಯಕ್ಕೆ ಕತ್ತಲ್ಗೆರೆ ಅಂತ ತಿಳಿದು ಬಂದಿದೆ, ಗೊತ್ತಾಗ್ಬೇಕು ಇನ್ನು ಎಲ್ಲ. ಇನ್ನು ಬಾಡಿ ಮೆಗ್ಗಾನ್ ಹಾಸ್ಪಿಟಲ್ ಅಲ್ಲಿ ಇದೆ, ಅವ್ರು ಕಂಪ್ಲೇಂಟ್ ಕೊಡ್ಬೇಕು, ಆ ಕಂಪ್ಲೇಂಟ್ ಅನ್ನು ತಗೊಳ್ಬೇಕು, ಫರ್ದರ್ ನಾವು ತನಿಖೆ ಮಾಡ್ಬೇಕು, ಏನಾಗಿದೆ ಅಂತ ತಿಳಿದುಕೊಳ್ಬೇಕು. ಅವ್ರ ಕಾರಲ್ಲಿ ಹಂಗಾಗಿದೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಇದೆಲ್ಲ ಆಗ್ತದೆ. ಅದಾದ್ಮೇಲೆ ನಮ್ಮವ್ರು ಇಮಿಡಿಯೇಟ್ ಆಗಿ ಶಿವಮೊಗ್ಗ ಹಾಸ್ಪಿಟ್ಲ್ಗೂ ಕೂಡ ಹೋಗಿದ್ದಾರೆ. ಈಗೆಲ್ಲ ಕಂಪ್ಲೇಂಟ್ ತಗೊಂಡು ಫರ್ದರ್ ಪ್ರೊಸೀಜರ್ ಏನಿದೆ, ಇನ್ವೆಸ್ಟಿಗೇಷನ್ ಏನಿದೆ ಮಾಡ್ತೀವಿ.
ಕಂಪ್ಲೇಂಟ್ ಇಲ್ಲಿ ಹೊನ್ನಾಳಿ ಕಂಪ್ಲೇಂಟ್ ಎಲ್ಲ ಹೊನ್ನಾಳಿ
ಹ್ಮ್ ಹೌದು, ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲೇ ರಿಜಿಸ್ಟರ್ ಮಾಡ್ತೇವೆ.
ಇವ್ರ ಸಂಬಂಧಿಕರೇ ಫೋನ್ ಮಾಡಿ ಹೇಳಿದ್ರು ಮೇಡಮ್ ಹುಡುಗನ? ಹಾಂ ಹಾಂ
ಹೌದೌದೌದೌದು, ಅವ್ರ ಅಣ್ಣ ಪ್ರಭು, ಅವ್ರ ಅಣ್ಣ ಇಲ್ಲೇ ನಮ್ ಕತ್ತಲ್ಗಿರಿ ಅವರೇ ಬಂದಿದ್ರು, ಅವರು ಕೂಡ ಸ್ಪಾಟ್ಗೆ ಇಮಿಡಿಯೇಟ್ ಆಗಿ.
ಹಾಂ ಹಾಂ.
ಹ್ಮ್
ಪ್ರಭುವನ್ನು ಮಾಹಿತಿ
ಹಾ,
ಅವಾಗೇನು ಮಾತಾಡಿಲ್ಲ ಮೇಡಮ್ ಏನು ನೀವು ಶನಿಗೆ ತೊಗೊಂಡು ಹೋಗುವಾಗೆಲ್ಲ ಏನು ಮಾತಾಡಿ?
ಯಾರು ಅವನು ಸ್ವಲ್ಪ ಕ್ರಿಟಿಕಲ್, ಅದು ರೋಗರ್ ಪೆಸ್ಟಿಸೈಡ್ ಔಷಧಿ ಇದೆಯಲ್ಲ ಅದನ್ನ ಕುಡಿದಿರ್ತಾರೆ, ಅದು ತುಂಬಾ ಸ್ಟ್ರಾಂಗ್ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ರಿಟಿಕಲ್ ಇತ್ತು.
ಹಾಂ.
ಅವ್ರು ಮೋಸ್ಟ್ಲಿ ಕುಡಿದ್ಬಿಟ್ಟೆ ಓಡಿಸ್ತಾ ಇದ್ರ ಏನಾಯ್ತು ತಿಳ್ಕೊಳ್ಬೇಕಾಗ್ತದೆ, ಏನು ಯಾವಾಗ ಫೋನ್ ಮಾಡಿದ್ರು ಏನು ಅಂತ ಎಲ್ಲ ಫರ್ದರ್ ತನಿಖೆ ಮಾಡಿದ್ಮೇಲೆನೆ ನಮಗೆ
ಹೌದು.
ಅವ್ರು ಒಬ್ಬರೇ ಇದ್ದಾರೆ ಮೇಡಮ್ ಗಾಡೀಲಿ.
ಗೊತ್ತಾಯ್ತು. ಹೌದು, ಗಾಡಿಯಲ್ಲಿ ಅವರೇ ಓಡಿಸ್ಕೊಂಡು ಹೋಗ್ತಾ ಇದ್ರು, ಒಬ್ಬರೇ ಇದ್ರು. ಜಾಸ್ತಿ ಮಾಹಿತಿ ಬೇಕಂದ್ರೆ ಫೋಟೋ ಅವ್ರದ್ದು ಫಸ್ಟ್ ಕಂಪ್ಲೇಂಟ್ ಕೊಡ್ಬೇಕಲ್ಲ, ಯು ಡಿ ಆರ್ಗೇನೆ ಹೇಳ್ತಾ ಇದ್ದಾರೆ, ನೋಡೋಣ.
ಹಾಂ.
ಏನು ಡೌಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೇಕು. Some personal
Death note death note ಆ ಥರ ಏನಿಲ್ಲ.
ಡೆತ್ ನೋಟು ನಮ್ಗೇನು ಕಾರಲ್ಲಿ ಏನು ಸದ್ಯಕ್ಕೆ ಇನ್ನೂ ಯಾವುದು ಸಿಕ್ಲಿಲ್ಲ, ನೋಡ್ಬೇಕು ಫರ್ದರ್. ಕಂಪ್ಲೇಂಟ್ ಕೊಟ್ಮೇಲೆ ನಾನು ಸರ್ಚ್ ಮಾಡಿ ಏನಾಗಿ ಏನಂತೆಲ್ಲ ಚೆಕ್ ಮಾಡಿ. ಏನು
ಫೋನ್ ಗೀನ್ ಎಲ್ಲ ನೋಡ್ರಿ ನಿಮ್ಮೇನು ಲಾಸ್ಟ್?
ಫೋನ್ ಎಲ್ಲ ಇವಾಗ ಪಡೆದುಕೊಂಡಿದೀವಿ, ಸೊ ಅವೆಲ್ಲ ಹೇಳೋಣ, ಸ್ವಲ್ಪ ಸಮಯ ಕೊಡಿ.
ಹಾಂ
ಈಗ ಇಮಿಡಿಯೇಟ್ ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗ್ತದೆ.
ಹಾಂ.
ಇನ್ವೆಸ್ಟಿಗೇಷನ್ ಆದ್ಮೇಲೆನೆ ನಾವು ಶುರು ಆದ್ಮೇಲೆನೆ ನಾನು ಏನಾಯ್ತಂತ ನಿಮ್ಗೆ ಪ್ರತಿಯೊಂದು. ಸದ್ಯಕ್ಕೆ ಇಷ್ಟ ಆಗಿರೋ ಘಟನೆ ಇದು, ಇದಿಷ್ಟ್ರ ಬಗ್ಗೆ ಅಷ್ಟೇ ನಾನು ಮಾಹಿತಿ ಕೊಡ್ಲಿಕ್ಕೆ ಆಗ್ತದೆ ನಿಮ್ಗೆ.